ಯಾವ ಪುರುಷಾರ್ಥಕ್ಕೆ ಸಿಎಂ ಆಗಿದ್ದೀರಾ? ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಮುಖ್ಯಮಂತ್ರಿಗಳಾಗಿದ್ದೀರಾ ಸಿದ್ದರಾಮಯ್ಯ ಅವರೇ ಎಂದು ಹೊಳಲ್ಕೆರೆ ಶಾಸಕ ಎಂ ಚಂದ್ರಪ್ಪ ಸಿಎಂಗೆ ಪ್ರಶ್ನೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಮಾತನಾಡಿ, 18 ಬಜೆಟ್ ಮಂಡಿಸಿದ್ದೇನೆ ಎಂದು ಜನರು ಮೆಚ್ಚಿಸಲು ಹೋಗಬೇಡಿ, ಜನರ ಕಷ್ಟವನ್ನ ಅರ್ಥ ಮಾಡಿಕೊಳ್ಳಬೇಕು. 6.5 ಕೋಟಿ ಜನರು ಇಂದು ಶಾಪ ಹಾಕುತ್ತಿದ್ದಾರೆ. ಸಾರ್ವಜನಿಕರ ಬದುಕಿನಲ್ಲಿ ಆಟ ಆಡ್ತಾ ಇದ್ದೀರಾ, ಇದು ನಿಮಗೆ ಶೋಭೆ ತರಲ್ಲ. ಬೆಲೆ ಏರಿಸಿ ಜನರಿಗೆ ತೊಂದರೆ ಕೊಡುತ್ತಿದ್ದೀರಾ ಎಂದರು.
ಶಾಸಕರನ್ನ ಸಸ್ಪೆಂಡ್ ಮಾಡಿ ಹೊರಗಡೆ ಹಾಕಿರ್ತಕ್ಕಂಥದ್ದು. ಕಾರಜೋಳ ಅವ್ರು ಮಾತಾಡಲಿ 2 ನಿಮಿಷ. ಸರ್ಕಾರವನ್ನು ನಾವು ಎಲ್ಲಿ ಕೂಡ ನೋಡಿರಲಿಲ್ಲ. ನಾವು ಸುಮಾರು 31 ವರ್ಷಗಳಿಂದ ಶಾಸಕರಾಗಿ ನೋಡಿದ್ದೇವೆ. ನಿನ್ನೆ ದಿವಸ ಒಂದು ಪತ್ರಿಕೆಯಲ್ಲಿ ಒಬ್ಬ ಮಹಿಳೆ, ಮೈಸೂರಿನ ಹೆಣ್ಮಗಳು ಹೇಳಿದ್ದಾಳೆ, ನಿಮ್ಮ 5 ಗ್ಯಾರಂಟಿಗಳನ್ನು ವಾಪಸ್ ತೆಗೆದುಕೊಳ್ಳಿ, ಸರ್ಕಾರದಲ್ಲಿ ಏನು ಬಹಳಷ್ಟು ಹೆಚ್ಚು ದರಗಳನ್ನು ಮಾಡಿದ್ರೆ ನಾವು ನಿಲ್ಲಿಸಿ, ನಿಮ್ಮ 2000ದಿಂದ ನಾವು ಜೀವನ ಮಾಡೋಕ್ಕೆ ಸಾಧ್ಯ ಇಲ್ಲ, ನನ್ನ ಮಕ್ಕಳು ಕೂಲಿ ಕಳಿಸಿ ಜೀವನ ಮಾಡ್ತೀವಿ, ನೀವು ಗ್ಯಾರಂಟಿಗಳನ್ನು ವಾಪಸ್ ತೆಗೆದುಕೊಳ್ಳಿ ಅಂತ ಅನ್ನತಕ್ಕಂಥ ಮಾತನ್ನು ಹೇಳಿದ್ದಾರೆ. ಏನು ವಿದ್ಯುತ್ ದರ ಜಾಸ್ತಿ ಮಾಡಿರ್ತಕ್ಕಂಥದ್ದು, ಹಾಲಿನ ದರ ಜಾಸ್ತಿ ಮಾಡಿರ್ತಕ್ಕಂಥದ್ದು, ಡೀಸೆಲ್ ಪೆಟ್ರೋಲ್ ಎಲ್ಲ ದರ ಜಾಸ್ತಿ ಮಾಡಿರ್ತಕ್ಕಂಥದ್ದು ಯಾವ ಪುರುಷಾರ್ಥಕ್ಕೋಸ್ಕರ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿದ್ರ? ದಯಮಾಡಿ ನೀವು 18 16 ವರ್ಷಗಳಿಂದ ಬಜೆಟ್ ಅನ್ನು ಮನ್ನಣೆ ಮಾಡಿದೆ ಅಂತ ಹೇಳಿ ಸಾರ್ವಜನಿಕರು ಮೆಚ್ಚಲಿಕ್ಕೆ ಹೋಗಬೇಡಿ. ದಯಮಾಡಿ ನೀವು ಜನರ ಕಷ್ಟ ಸುಖವನ್ನು ಅರ್ಥ ಮಾಡ್ಕೋಬೇಕು. 6.5 ಕೋಟಿ ಜನ ಇವತ್ತು ಶಾಪ ಆಗ್ತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ. ನೀವೆಲ್ಲ ಕಣ್ಣು ಮುಚ್ಕೊಂಡು ಸಾರ್ವಜನಿಕರ ಬದುಕಿನಲ್ಲಿ ಆಟ ಆಡ್ಕೊಳ್ತಾ ಇದ್ದೀರಾ. ಖಂಡಿತನೂ ಕೂಡ ಇದು ನಿಮ್ಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಇವತ್ತು ಹೆಚ್ಚು ಮೆಜಾರಿಟಿ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದೇ ಕಾರಣದಿಂದ ಸಾರ್ವಜನಿಕ 6 ಕೋಟಿ ಜನರ ಮೇಲೆ ನೀವು ಬೆಲೆ ಏರಿಕೆಯನ್ನು ಮಾಡಿ ಬಹಳ ತೊಂದರೆಯನ್ನು ಕೊಡ್ತಕ್ಕಂಥ ಜನರಿಗೆ ಕೆಲಸವನ್ನು ಮಾಡ್ತಾ ಇದ್ದೀರಾ. ದಯಮಾಡಿ ಈ ಸರ್ಕಾರ ಬಹಳ ದಿವಸ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು 18 ಜನ ಶಾಸಕರನ್ನ ನೀವು ಸಸ್ಪೆಂಡ್ ಮಾಡಿದ್ದೀರಾ. ಈ ನಮ್ಮ ಸರ್ಕಾರದ, ನಮ್ಮ ಕರ್ನಾಟಕ ಸರ್ಕಾರದ ವಿಧಾನಸಭೆಯ ಯಾವತ್ತೂ ಕೂಡ ಇಂಥ ಒಂದು ಸ್ಪೀಕರ್ ಆಗಿರ್ತಕ್ಕಂಥವ್ರು ಈ ರೀತಿಯಾದಂಥ ತೀರ್ಮಾನ ತೆಗೆದುಕೊಂಡಿಲ್ಲ.